ಅವರು ತುಂಬ ಚೆನ್ನಾಗಿ ಸೆಂಟ್ರಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸ್ಟೇಟಲ್ಲಿ ಯಾವುದೂ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ. ಹಾಗಾಗಿ ಇಲ್ಲಿ BJPನಲ್ಲಿ ನಮಗೆ Pratap Simha ಗೆ ನಿಲ್ಲಿಸ್ಬಿಟ್ಟು ಅವ್ರನ್ನ ಇದು ಗೆಲ್ಲಿಸಿದ್ರೆ ನಮಗೆ ಒಳ್ಳೆಯದು. ನಮ್ಗೆ BJP ಬರಬೇಕು ಅಂತಲೇ ನಮ್ಗೆ ಆಸೆ ಇದೆ.
ಈ ಸರಿ ಬಿಜೆಪಿಯಿಂದ ಅವ್ರಿಗೆ ಟಿಕೆಟ್ ಕೊಡೋದು ಬೇಡ, ಬೇರೆಯವ್ರು ಕೊಡಬೇಕು, ಅದು ಚರ್ಚೆ.
ಅದು ನಡೀತಾ ಇದೆ. ಅದು ನಮಗೆ ಬೇಜಾರಾಗಿದೆ. ನಮಗೆ ಅದು ನಾವು ಒಪ್ಪಲ್ಲ. ಅವ್ರಿಗೆ ಟಿಕೆಟ್ ಕೊಡಲಿ ಅಂತಲೇ ನಾವು ಆಶಿಸ್ತೀವಿ.
ಇಲ್ಲ ಇಲ್ಲ, ಅವ್ರಿಗೆ ಕೊಡಲೇಬೇಕು. ಅವ್ರು ಕೊಟ್ರೇ ಒಳ್ಳೇದು. ನಮ್ಮ ಕರ್ನಾಟಕ ಸ್ಟೇಟಿಂದ ಅವ್ರನ್ನ ಕೊಟ್ಟರೆ ಒಳ್ಳೇದು. ಆ Pratap Simha ದಿಂದ ಭಾರಿ ಕೆಲಸಗಳಾಗ್ತಾ ಇದ್ದಾವೆ, ಅದರಿಂದ ಅವ್ರು ಕೊಡಬೇಕು ಅಂತಲೇ ಕೇಳ್ತಾ ಇರೋದು.
Pratap Simha ನೇ ಆಗಲಿ, ಯೂತ್ ಇದ್ದಾರೆ, ಹೆಂಗಿದ್ದಾರೆ, ಅವ್ರ ಐಡಿಯಾಸ್ಗಳು ತುಂಬ ಚೆನ್ನಾಗಿದೆ. ಅವ್ರದ್ದು ಇನ್ನೂ ಐಡಿಯಾಸ್ಗಳಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಾರೆ ನೆಕ್ಸ್ಟು.
ಈ ಸಲ ಅವ್ರನ್ನ ಬದಲಾವಣೆ ಮಾಡಿ ಬೇರೆಯವ್ರು ಕೊಡಬೇಕು ಅನ್ನೋ ತರ ಚರ್ಚೆಗಳು.
ಸರ್, ಟಿಕೆಟ್ ಅವ್ರಿಗೆ ಕೊಟ್ಟರೆ ಒಳ್ಳೆಯದು.
ಬೇರೆಯವ್ರು ಬೇಡ.
ತುಂಬ ಯೂತ್ ಇದ್ದಾರಲ್ಲ, ಹೆಂಗಿದಾರಲ್ಲ, ಚೆನ್ನಾಗೆಲ್ಲ ಕೆಲಸ ಓಡಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಎಲ್ಲ.
MP ಎಲೆಕ್ಷನ್ನಲ್ಲಿ ಖಂಡಿತ ಬಿಜೆಪಿನೇ ಬರಬೇಕು. ಯಾಕೆಂದ್ರೆ ನಾವು ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಯಾಕೆಂದ್ರೆ ಅವ್ರು ತುಂಬಾ ಒಳ್ಳೆ ಪ್ರಧಾನಮಂತ್ರಿ, ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ನಿಜ ಅವ್ರ ಫ್ಯಾನು. ಯಾರಾದ್ರೂ ಬರ್ಲಿ ಕ್ಯಾಂಡಿಡೇಟ್ಸು, ಒಟ್ನ ನಮ್ಗೆ ಕೇಂದ್ರ ಸೆಂಟ್ರಲ್ ಅಲ್ಲಿ ಬಿಜೆಪಿನೇ ಇರಲಿ, ನರೇಂದ್ರ ಮೋದಿ ಅವರೇ ಇರಲಿ.
ಹುಡುಗರ 5 ನಿಮಿಷ.
ನಮಗೆ ಈ ಸಲ ಎಲೆಕ್ಷನಲ್ಲಿ BJP ಬರಬೇಕು. ಅವರು ತುಂಬ ಚೆನ್ನಾಗಿ ಸೆಂಟ್ರಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸ್ಟೇಟಲ್ಲಿ ಯಾವುದೂ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ. ಹಾಗಾಗಿ ಇಲ್ಲಿ BJPನಲ್ಲಿ ನಮಗೆ Pratap Simha ಗೆ ನಿಲ್ಲಿಸ್ಬಿಟ್ಟು ಅವ್ರನ್ನ ಇದು ಗೆಲ್ಲಿಸಿದ್ರೆ ನಮಗೆ ಒಳ್ಳೆಯದು. ನಮ್ಗೆ BJP ಬರಬೇಕು ಅಂತಲೇ ನಮ್ಗೆ ಆಸೆ ಇದೆ.
Pratap Simha ಅವರು ಕೆಲಸ ಮಾಡೋದು ನಿಮ್ಗೆ ಖುಷಿಯಾಗಿದೆ?
ಖುಷಿಯಾಗಿದೆ. ಅವರು ತುಂಬ ಎಲ್ಲ ಕಡೆ ತುಂಬ ಚೆನ್ನಾಗಿ ಓಡಾಡಿ ಬೆಂಗಳೂರು Mysuru ಹೈವೇದೆಲ್ಲ ಮಾಡಿ ತುಂಬ ಜನಗಳಿಗೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ನಮಗೆ Pratap Simha ಅವ್ರು BJPಯಿಂದ ಬರಬೇಕು.
ಈ ಸರಿ ಬಿಜೆಪಿಯಿಂದ ಅವ್ರಿಗೆ ಟಿಕೆಟ್ ಕೊಡೋದು ಬೇಡ, ಬೇರೆಯವ್ರು ಕೊಡಬೇಕು, ಅದು ಚರ್ಚೆ.
ಅದು ನಡೀತಾ ಇದೆ. ಅದು ನಮಗೆ ಬೇಜಾರಾಗಿದೆ. ನಮಗೆ ಅದು ನಾವು ಒಪ್ಪಲ್ಲ. ಅವ್ರಿಗೆ ಟಿಕೆಟ್ ಕೊಡಲಿ ಅಂತಲೇ ನಾವು ಆಶಿಸ್ತೀವಿ.
ಇದು Pratap Simha ಬರಲಿ, BJP ಅವ್ರು ಬಂದರೆ, ಅಲ್ಲಿ ಅವ್ರು ಬಂದರೆ ಅವರಿಂದ ತುಂಬ ಉಪಯೋಗ ಆಗುತ್ತೆ. ಸೆಂಟ್ರಲಲ್ಲೂ ಉಪಯೋಗ ಆಗುತ್ತೆ, ಸ್ಟೇಟಲ್ಲೂ ಉಪಯೋಗ ಆಗುತ್ತೆ. ಅದರಿಂದ ನಾಲ್ಕೈದು ಜನಕ್ಕೆ ಉಪಯೋಗ ಆಗೋದಿದ್ರೆ ಅವರೇ ಬರಬೇಕು ಅನ್ನೋದು ನಮ್ಮ ಇಚ್ಛೆ ಆಗ್ತದೆ.
ಬಟ್ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅನ್ನೋ ಚರ್ಚೆಗಳು ಮಾಡ್ತಾ ಇದ್ದಾರೆ, ಅವ್ರು ಸಿಗಲ್ಲ ಅಂತ.
ಇಲ್ಲ ಇಲ್ಲ, ಅವ್ರಿಗೆ ಕೊಡಲೇಬೇಕು. ಅವ್ರು ಕೊಟ್ರೇ ಒಳ್ಳೇದು. ನಮ್ಮ ಕರ್ನಾಟಕ ಸ್ಟೇಟಿಂದ ಅವ್ರನ್ನ ಕೊಟ್ಟರೆ ಒಳ್ಳೇದು. ಆ Pratap Simha ದಿಂದ ಭಾರಿ ಕೆಲಸಗಳಾಗ್ತಾ ಇದ್ದಾವೆ, ಅದರಿಂದ ಅವ್ರು ಕೊಡಬೇಕು ಅಂತಲೇ ಕೇಳ್ತಾ ಇರೋದು.
ಆಕ್ಚುಲಿ ಅವ್ರು
ಮೊನ್ನೆ ಇಲ್ಲಿ ರೈಲ್ವೆ ಸ್ಟೇಷನ್ ಎಲ್ಲ ಉದ್ಘಾಟನೆ ಮಾಡಿದ್ರಲ್ಲ Pratap Simha ಅವರು, ಎಲ್ಲ ಅವ್ರು ಇರೋದ್ರಿಂದ ಎಲ್ಲ ತುಂಬ ಉಪಯೋಗ ಆಗ್ತಾ ಇದೆ. ರೈಲ್ವೆ ಸ್ಟೇಷನ್ ಉಪಯೋಗ ಇದು ಮಾಡಿದ್ದಾರೆ, ಮತ್ತು ರೋಡ್ವೇ ಇದು ಮಾಡಿದ್ದಾರೆ. ಅದೇ ಎಲ್ಲರಿಗೂ ಒಂದೊಂದು ಉಪಯೋಗಗಳಾಗ್ತಾ ಇದ್ದಾವೆ. ಅದರಿಂದ ಕರ್ನಾಟಕಕ್ಕೆ ಉಪಯೋಗ ಆಗ್ತಾ ಇದೆ ಎಲ್ಲರಿಗೂ.
Mysuru Kodagu ಮಾತ್ರ ಅಲ್ಲ, ಆಲ್ಮೋಸ್ಟ್ ಕರ್ನಾಟಕಕ್ಕೆ ಫೇಮಸ್ ಅವರು.
ನಮ್ಗೆ ಇಲ್ಲಿ ಕ್ಯಾಂಡಿಡೇಟ್ ಯಾರೋ ನಮ್ಗೆ ಗೊತ್ತಿಲ್ಲ, ಯಾರಿಗೆ ಟಿಕೆಟ್ ಕೊಡ್ತಾರೆ ಅದು ಇನ್ನೂ ಗೊತ್ತಿಲ್ಲ ನಮಗೆ. ಬಟ್ ನಮಗೆ ಮೋದಿ ಅವರು ತುಂಬಾ ಅಭಿವೃದ್ಧಿ ಮಾಡ್ತಿದ್ದಾರೆ. ಸೊ ನಮ್ಗಾಗಿ ನಮ್ಗೆ ಬಿಜೆಪಿನೇ ಬರಬೇಕು. MP ಎಲೆಕ್ಷನ್ನಲ್ಲಿ ಖಂಡಿತ ಬಿಜೆಪಿನೇ ಬರಬೇಕು. ಯಾಕೆಂದ್ರೆ ನಾವು ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತೀವಿ. ಯಾಕೆಂದ್ರೆ ಅವ್ರು ತುಂಬಾ ಒಳ್ಳೆ ಪ್ರಧಾನಮಂತ್ರಿ, ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ನಿಜ ಅವ್ರ ಫ್ಯಾನು.
ಯಾರಾದರೂ ಬರಲಿ ಕ್ಯಾಂಡಿಡೇಟ್ಸು, ಒಟ್ಟಿನ ನಮಗೆ ಕೇಂದ್ರ ಸೆಂಟ್ರಲಲ್ಲಿ ಬಿಜೆಪಿನೇ ಇರಲಿ, ನರೇಂದ್ರ ಮೋದಿ ಅವರೇ ಇರಲಿ. Thank you sir.
Mysuru Actually ಈಗ Mysuru ಗೆ Pratap Simha ಅವರು MP ಆಗಿದ್ದಾರೆ, ಅವರೇ ಇರ್ಬೇಕಾ ಅಥವಾ ಯಾರು ಬದಲಾಗ್ಬೇಕಾ?
ಸರ್, ಯಾರಾದರೂ ಬರಲಿ ಸರ್, ಕೆಲಸ ಮಾಡ್ಬೇಕಷ್ಟೇ ನಮಗೆ.
Pratap Simha ಅವ್ರು ಕೆಲಸ ಮಾಡಿದಾರೆ ಇಲ್ಲ?
ಹಾಂ, ಓಕೆ ಸರ್, ಓಕೆ, ಅದು not bad ಮಾಡಿದ್ದಾರೆ ಸರ್.
ಸರ್, ಏನಿಲ್ಲ, ಈ ಸಲ BJP ಅವರೇ ಆಗಲಿ, Pratap Simha ನೇ ಆಗಲಿ, ಯೂತ್ ಇದ್ದಾರೆ, ಹೆಂಗಿದ್ದಾರೆ, ಅವ್ರ ಐಡಿಯಾಸ್ಗಳು ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಕೂರ್ಗವಳೆ, ಅವ್ರನ್ನ ಸ್ವಲ್ಪ ಹತ್ರದಿಂದ ನೋಡಿದ್ದೀನಿ. ತುಂಬ ಐಡಿಯಾಸ್ ಎಲ್ಲ ಚೆನ್ನಾಗಿದೆ. BJPನೇ ಬರಲಿ.
Pratap Simha ಅವ್ರ ಕೆಲಸ ಹೇಗಿದೆ?
ಕೆಲಸ ಚೆನ್ನಾಗಿದೆ ಸರ್,
ಖುಷಿ ಆಯ್ತು ಅವ್ರ ಕೆಲಸ?
ಖುಷಿ ಆಗುತ್ತೆ ಸರ್. ಅವ್ರದ್ದು ಇನ್ನೂ ಐಡಿಯಾಸ್ಗಳಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಾರೆ ನೆಕ್ಸ್ಟು.
ಈ ಸಲ ಅವ್ರನ್ನ ಬದಲಾವಣೆ ಮಾಡಿ ಬೇರೆಯವ್ರು ಕೊಡ್ಬೇಕು ಅನ್ನೋ ತರ ಚರ್ಚೆಗಳು
ಸರ್, ಟಿಕೆಟ್ ಅವ್ರಿಗೆ ಕೊಟ್ಟರೆ ಒಳ್ಳೆಯದು.
ಬೇರೆಯವ್ರು.
ತುಂಬ ಯೂತ್ ಇದ್ದಾರಲ್ಲ, ಹೆಂಗಿದಾರಲ್ಲ, ಚೆನ್ನಾಗೆಲ್ಲ ಕೆಲಸ ಓಡಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಮಾಡ್ತಾರೆಲ್ಲ.